ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಸೂಚನೆಗಳನ್ನು ನೀಡೋದ್ರ ಮೂಲಕ ನಿಮ್ಮ ಜೀವನಕ್ಕೆ ಒಂದು ಪರಿವರ್ತನೆಯನ್ನು ತರ್ತಾ ಇದ್ದಾರೆ. ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಿಮ್ಮ ಜೀವನದಲ್ಲಿರುವ ಎಲ್ಲ ದುಃಖ ಕಷ್ಟಗಳಿಗೆ ಪರಿಹಾರ ಸಿಗಲಿ, ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ಳಲಿ, ಹಾಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಓಂ ಸಾಯಿರಾಮ್. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಬಾಬಾರವರಲ್ಲಿ ನೀವೊಂದು ದೃಢವಾದ ವಿಶ್ವಾಸ ಬಿಟ್ಟು ನೀವು ಪ್ರಾರ್ಥನೆ ಮಾಡ್ತಾ ಈ ರೀಡಿಂಗನ್ನು ನೋಡ್ತೀರೋ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಬ್ಲೆಸ್ಸಿಂಗ್ ನಿಮಗೆ ರೆಸನೇಟ್ ಆಗ್ತಾ ಹೋಗುತ್ತೆ. ಹಾಗೆ ಗೈಡೆನ್ಸ್ ಕೂಡ ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ಒಳ್ಳೆಯ ರೀತಿಯ ಪರಿವರ್ತನೆ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾದರೆ ಮೊದಲನೇದಾಗಿ ಬಾಬಾ ನಿಮಗೆ ಇಲ್ಲಿ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ನೀವು ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಲ್ಲ, ಖಂಡಿತವಾಗಿಯೂ ಬಾಬಾ ಕೂಡ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ಹೆಜ್ಜೆ ಹೆಜ್ಜೆಗೂ ನಿನಗೆ ನನ್ನ ರಕ್ಷಣೆ ಸಿಗತ್ತೆ, ನನ್ನ ಮಾರ್ಗದರ್ಶನ ಸಿಗತ್ತೆ, ನಿನ್ನ ಕೈಲಾದಷ್ಟು ನೀನು ಪ್ರಯತ್ನ ಪಡು, ಪ್ರಾಮಾಣಿಕವಾಗಿ ನಾನು ಎಲ್ಲ ರೀತಿಯ ಸಹಾಯ ನಿನಗೆ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಮೊದಲನೇದಾಗಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮಗೋಸ್ಕರ ಒಂದು ದಾರಿ ತೆರೆದುಕೊಳ್ತಾ ಇದೆ. ಅಂದರೆ ಏನಾದರೂ ಕಲಿತಾ ಇದ್ದೀರಾ, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರಾ, ಇಲ್ಲ ಕೆಲವರನ್ನ ಎದುರಿಸುವ ನಿರ್ಧಾರವನ್ನು ತಗೊಂಡಿದ್ದೀರಾ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ, ಇಲ್ಲ ನಿಮ್ಮವರಿಂದ ಯಾವ ರೀತಿ ಒಂದು ಅನ್ಯಾಯ ನಿಮಗಾಗಿತ್ತೋ ಅದರ ವಿರುದ್ಧ ಒಂದು ಹೋರಾಟವನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ಕೊಂಡಿದ್ದೀರಾ, ಹಾಗೆ ನಿಮ್ಮಲ್ಲಿ ಪರಿವರ್ತನೆಗಳನ್ನು ತಂದ್ಕೊಳ್ತಾ ಇದ್ದೀರಾ, ಹಾಗೆ ನಿಮ್ಮವರಲ್ಲೂ ಕೂಡ ಪರಿವರ್ತನೆಯನ್ನು ಕಾಣಬೇಕು ಅಂತೇಳಿ ನಿಮ್ಮ ಬಯಕೆ ಆಗಿತ್ತು, ಅದರ ಪ್ರಕಾರ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಅಂದರೆ ನೀವೇನಾದರೂ ಕಲಿಯೋದ್ರ ಮೂಲಕ ಆಗಿರ್ಬೋದು, ಕಲಿಸೋದ್ರ ಮೂಲಕ ಆಗಿರ್ಬೋದು, ನಿಮ್ಮಲ್ಲಿ ನೀವು ಒಂದು ದೃಢವಾದ ನಿರ್ಧಾರವನ್ನು ಹೊಂದಿದ್ದೀರಾ. ಖಂಡಿತವಾಗಿ ಇದು ಒಂದು ಉತ್ತಮವಾದ ದಾರಿಯ ಆಯ್ಕೆಯನ್ನು ನೀವೇನು ಮಾಡ್ಕೊಂಡಿದ್ದೀರಲ್ಲ, ಖಂಡಿತ ಇದು ಸರಿಯಾಗಿದೆ ಅನ್ನೋ ರೀತಿಲಿ ಒಂದು ಪ್ರಕೃತಿ ಆಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ನೀವು ನಂಬಿದ ದೇವರಾಗಿರ್ಬೋದು, ಗುರುವಾಗಿರ್ಬೋದು ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಪರಿಪೂರ್ಣವಾಗಿ ನಮ್ಮ ಸಹಾಯ ನಿಮ್ಮ ಜೊತೆ ಇರುತ್ತೆ ಅನ್ನೋ ರೀತಿಲಿ ನಿಮಗೆ ಈ ಸಮಯದಲ್ಲಿ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಖಂಡಿತ ಇದು ನಿಮ್ಮ ಬದಲಾವಣೆಗೆ ಸಿಕ್ಕ ಮೊದಲ ಪ್ರತಿಫಲವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಹಿಂದೆ ಏನು ಒಂಟಿಯಾಗಿರ್ತೀನಿ ಅನ್ನೋ ರೀತಿಲಿ ಒಂದು ದೃಢವಾದ ನಿರ್ಧಾರವನ್ನು ತಗೊಂಡಿದ್ರಿ, ಆದರೆ ಈಗ ನಿಮಗೆ ಕಷ್ಟ ಅನ್ನಿಸ್ತಾ ಇದೆ. ಖಂಡಿತವಾಗಿ ಯಾವುದಾದ್ರೂ ಒಂದು ಸಂಬಂಧದಲ್ಲಿ, ಉತ್ತಮವಾದ ಸಂಬಂಧದಲ್ಲಿ ಮುಂದುವರಿಬೇಕು ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ. ಅಂದರೆ ಈಗ ನಿಮಗೆ ಒಂಟಿತನ ಕಾಡ್ತಾ ಇದೆ, ಅದಕ್ಕೋಸ್ಕರ ಬಾಬಾ ಇಲ್ಲಿ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಒಂದು ಪರಿವರ್ತನೆ ಮೂಡಿದೆ ಈ ಸಮಯದಲ್ಲಿ. ಖಂಡಿತವಾಗಿಯೂ ನಿಮಗೋಸ್ಕರನೂ ನೀವಿಲ್ಲಿ ಏನಾದರೂ ಒಂದು ದಾರಿಯನ್ನು ಕಂಡುಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅದು ಸರಿಯಾದ ನಿರ್ಧಾರವೇ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನೀವು ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ದೀರಲ್ಲ, ಈಗ ಒಂಟಿತನ ಸಾಕು ಸಾಕು ಅಂದರೆ ಮದುವೆ ಆಗಬಾರ್ದು ಅಂತ ನಿರ್ಧಾರ ಮಾಡ್ಕೊಂಡಿದ್ರು, ಇಲ್ಲ ಯಾವ್ದಾದ್ರು ರೀತಿಲಿ ನಿಮಗೆ ಮೋಸ ಆಗಿತ್ತು ಅಂತ ಹೇಳಿ ಕೆಲವು ಸಂಬಂಧಗಳಿಂದ ಹಿಂದೆ ಸರಿದಿದ್ರು, ಆ ಎಲ್ಲ ವಿಚಾರಗಳಿಗೆ ಒಂದು ಬದಲಾವಣೆಯನ್ನು ಕೊಡಲಿಕ್ಕೆ ಹೊರಟಿದ್ದೀರಾ. ಖಂಡಿತವಾಗಿಯೂ ನೀವು ಅದರಲ್ಲಿ ಮುಂದುವರಿರಿ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ.
ಈ ಸಮಯದಲ್ಲಿ ನೀವು ನಿಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಬದಲಾವಣೆಯನ್ನು ಕಂಡುಕೊಳ್ತಾ ಇದ್ದೀರಾ. ಹಾಗಾಗಿ ಕೆಲವು ಬದಲಾವಣೆ ಮತ್ತು ಸಂತೋಷಗಳು ನಿಮ್ಮೆಡೆಗೆ ಬರ್ತಾ ಇದ್ದಾವೆ, ಅಂದರೆ ಆಕರ್ಷಣೆ ಆಗ್ತಾ ಇದ್ದಾವೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಹೀಗೆ ಮುಂದೆ ಸಾಗಲಿ. ನಿಮ್ಮ ಕೆಲಸದ ಮೇಲೆ ನಿಮ್ಮ ಕಡೆಯಿಂದ ನೀವು ಎಷ್ಟಾಗುತ್ತೋ ಅಷ್ಟು ಒಳ್ಳೆಯ ರೀತಿಲಿ ಒಳ್ಳೆಯದನ್ನು ಮಾಡ್ತಾ ಮುಂದೆ ಸಾಗ್ರಿ. ನಿಶ್ಚಿಂತೆಯಿಂದ ನಿಮ್ಮ ಕೆಲಸವನ್ನು ನೀವು ಮಾಡಿರಿ. ಉಳಿದಿದ್ದೆಲ್ಲವನ್ನು ಗುರುವಿನ ಮೇಲೆ ಬಿಡಿ, ಅಂದರೆ ನೀವು ನಂಬಿದ ದೇವರ ಮೇಲೆ ಬಿಡಿ. ಎಲ್ಲದಕ್ಕೂ ಅವರು ದಾರಿ ಮಾಡಿಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತದೆ. ಹಾಗೆ ನಿಮ್ಮ ಮನದ ಶಾಂತಿಗಾಗಿ ಧ್ಯಾನ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಕೆಲವರಿಗೆ ಸಹಾಯ ಮಾಡೋ ವಿಚಾರ ಆಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಲ್ಲಿ ಸದಾ ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ಖಂಡಿತವಾಗಿ ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸೋದ್ರ ಜೊತೆಗೆ ನಿಮ್ಮ ದೇಹಕ್ಕೆ ಮನಸ್ಸಿಗೆ ಬಲ ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಈ ಸಮಯವನ್ನು ಅಂದರೆ ನಿಮ್ಗೆ ಸಿಕ್ಕ ಒಂದು ಅವಕಾಶವನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದೀರಾ, ಖಂಡಿತವಾಗಿಯೂ ವ್ಯರ್ಥ ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಅಂದರೆ ಅದೊಂದು ಕೆಲಸದ ವಿಚಾರದಲ್ಲಿ ಯಾವುದಾದ್ರೂ ಒಂದು ಆಪರ್ಚುನಿಟಿ ಬರ್ತಾ ಇದೆ, ಇಲ್ಲ ಒಂಟಿತನ ಕಾಡ್ತಾ ಇತ್ತು ಇಷ್ಟು ದಿನ, ಈಗ ಒಂದು ಮದುವೆಯ ಮದುವೆಯ ಪ್ರಪೋಸಲ್ ಬರ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ನೀವು ವಿಚಾರ ಮಾಡಿ ಮುಂದುವರಿರಿ. ಯಾವುದನ್ನು ಕೂಡ ಅಲ್ಲಗಳೆಯೋದು ಬೇಡ. ಎಲ್ಲವೂ ಸಮಯಕ್ಕೆ ಸರಿಯಾಗಿ ನಿಮಗೆ ಎದುರಿಗೆ ಬಂದಿರುತ್ತೆ ಒಂದು ಅವಕಾಶವಾಗಿ. ಹಾಗಾಗಿ ಅದರಲ್ಲಿ ಮುಂದುವರೆದಾಗಲೇ ತಾನೇ ಅದರ ಯೋಗ್ಯತೆ ನಿಮಗೆ ಗೊತ್ತಾಗೋದು. ಹಾಗಾಗಿ ಮುಂದುವರಿರಿ. ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದಾಗ ನಿಮ್ಗೆ ಸಿಗೋದಿಲ್ಲ, ಎದುರಾಗೋದಿಲ್ಲ, ಒಳ್ಳೆಯದೇ ಆಗಿರುತ್ತೆ. ಹಾಗಾಗಿ ಯಾವುದನ್ನು ಕೂಡ ನಿರ್ಲಕ್ಷ್ಯ ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಿದೆ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಯಾರೋ ಸಹಾಯ ಮಾಡೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾರೋ ಕೆಲಸ ಕೊಡ್ತೀನಿ ಅನ್ನೋ ವಿಚಾರದಲ್ಲಾಗಿರ್ಬೋದು, ಯಾರೋ ಬೆಂಬಲ ಕೊಡ್ತೀನಿ ಅಂತ ಹೇಳಿ ಬಂದಿದ್ದಾರೆ ಅಂದರೆ ಎಲ್ಲವನ್ನೂ ಅನುಮಾನದ ದೃಷ್ಟಿಯಿಂದ ನೋಡಬೇಡಿ. ನಿಮ್ಮಲ್ಲಿ ಆತ್ಮವಿಶ್ವಾಸ ಇದೆ, ಸಕಾರಾತ್ಮಕ ಆಲೋಚನೆಗಳಿದ್ದಾವೆ, ಅದರ ಜೊತೆಗೆ ನಿಮ್ಮ ಜೊತೆ ಈಗ ದೈವಿ ಶಕ್ತಿಗಳ ಒಂದು ಪ್ರಭಾವ ಇದೆ, ಹಾಗೆ ಗುರುವಿದ್ದಾರೆ. ಹಾಗಾಗಿ ಎಲ್ಲವನ್ನ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಅರ್ಪಣೆ ಮಾಡಿ ನಿಮಗೆ ಸಿಕ್ಕ ಒಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಅದು ಕೆಲಸ ಬೇಕು ಅಂತೇಳಿ ನೀವು ಬೇರೆ ಕೆಲಸ ಬೇಕು ಅಂತೇಳಿ ಬಯಸ್ತಾ ಇದ್ದರೆ, ಆದರೆ ನಿಮ್ಮ ಎದುರಿಗೆ ಬೇರೆ ಅವಕಾಶ ಬಂದಿದೆ ಅಂದರೆ ಅದನ್ನು ಅಲ್ಲಗಳಿಬೇಡಿ, ಅದರಲ್ಲೂ ಮುಂದುವರಿರಿ. ಈಗ ಅದರ ಅವಶ್ಯಕತೆ ನಿಮಗಿದೆ ಅಂತೇಳಿ ಇಲ್ಲಿ ಅನ್ನಿಸ್ತಾ ಇದೆ. ಈ ಕೆಲಸದಲ್ಲಿ ಮುಂದುವರಿತಾ ಹಾಗೆ ಈ ಅವಕಾಶವನ್ನು ನೀವು ಬಳಸ್ಕೊಂಡಾಗ ಮುಂದಿನ ಮೆಟ್ಟಿಲಾಗಿರುತ್ತೆ. ಅಂದರೆ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಅದಕ್ಕೆ ಇದೇ ಮೆಟ್ಟಿಲಾಗಿದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಎದುರಿಗೆ ಯಾವುದೋ ಒಂದು ಕೆಲಸದ ಆಫರ್ ಬಂದಿದೆ ಅಂದರೆ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ, ಅದನ್ನು ಒಪ್ಕೊಳ್ಳಿ, ಆ ಕೆಲಸದಲ್ಲಿ ಮುಂದುವರಿರಿ. ಮುಂದುವರಿತಾ ಮುಂದುವರಿತಾ ನೀವು ಯಾವುದನ್ನು ಬಯಸ್ತಾ ಇದ್ದೀರಲ್ಲ ಅದನ್ನು ಪೂರೈಕೆ ಮಾಡ್ಕೊಳ್ಬೋದು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಈ ಸಮಯದಲ್ಲಿ ಆ ಕೆಲಸದ ಅವಶ್ಯಕತೆ ನಿಮಗಿದೆ ಅನಿಸುತ್ತೆ. ಹಾಗಾಗಿ ನೀವು ಅದನ್ನು ಒಪ್ಕೊಳ್ಳೇಬೇಕು ಅನ್ನೋ ರೀತಿ ಬಾಬಾ ಹೇಳ್ತಾ ಇದ್ದಾರೆ. ಮುಂದಿನ ದಾರಿ ನಾನು ತೋರಿಸ್ತೀನಿ, ಈಗ ಸದ್ಯಕ್ಕೆ ಬಂದಿರೋ ಅವಕಾಶವನ್ನು ಬಿಡಬೇಡಿ ಅನ್ನೋ ರೀತಿಲಿ ಕೆಲವರಿಗೆ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿ ಅನುಮಾನ ಇತ್ತು, ಬಾಬಾ ಅವರಲ್ಲಿ ಪ್ರಾರ್ಥನೆ ಇಟ್ಟಿದ್ರಿ, ಅದಕ್ಕೆ ಪರಿಹಾರವನ್ನು ಬಾಬಾ ಕೊಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗೆ ಇರ್ತೀನಿ ಇರ್ತೀನಿ ಯಾವುದಕ್ಕೂ ಕೂಡ ಹೆದರೋದು ಬೇಡ. ನನ್ನ ನಾಮಸ್ಮರಣೆ ಮಾಡ್ತಾ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸದಲ್ಲಿ ನೀವು ಪ್ರಯತ್ನ ಪಡ್ತಾ ಹೋಗಿ. ಏಳಿಗೆಯನ್ನು ಉದ್ಧಾರವನ್ನು ಕೊಡೋದು ನಾನೇ ಆಗಿದ್ದೇನೆ. ನಿಮ್ಮ ನಾಳೆಯ ಪರಿವರ್ತನೆಯನ್ನು ನಾನು ಒಂದು ಉತ್ತಮವಾದ ರೀತಿಯಲ್ಲಿ ಮಾಡಿಕೊಡ್ತೀನಿ. ನನ್ನ ಮೇಲೆ ನಂಬಿಕೆ ಇಡಿ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕರ್ಮಗಳನ್ನು ಬದಲಾಯಿಸ್ಕೊಳ್ತಾ ಸಾಗಿ. ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀನಿ, ಯಾವ ರೀತಿ ಸಾಗಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತೇಳಿ. ಹಾಗಾಗಿ ಯಾವಾಗಲೂ ನನ್ನ ಸಂಪರ್ಕದಲ್ಲಿ ಇರಿ, ಅಂದರೆ ನನ್ನನ್ನು ಧ್ಯಾನಿಸ್ತಾ ಇರಿ, ನನ್ನನ್ನು ಸ್ಮರಣೆ ಮಾಡ್ತಾ ಇರಿ. ನೀವು ಏನೇ ಮಾಡ್ತಾ ಇದ್ರೂ ಆ ವಿಚಾರಗಳನ್ನೆಲ್ಲವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದಾಗ ನಾನು ಅವುಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಯಾವುದು ನಿಮಗೆ ಯಾವ ಸಮಯಕ್ಕೆ ಸಿಗಬೇಕು, ಯಾವುದು ನಿಮ್ಮಿಂದ ದೂರ ಆಗಬೇಕು, ಎಲ್ಲವನ್ನ ನಾನು ನೋಡ್ಕೊಳ್ತೀನಿ, ಸಂಪೂರ್ಣ ಭಾರವನ್ನು ನನ್ನ ಮೇಲೆ ಭರಿಸಿದಾಗ ನಾನು ಆ ಭಾರವನ್ನು ಪ್ರೀತಿಯಿಂದ ಸ್ವೀಕರಿಸ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ, ರಕ್ಷಣೆ ಸಿಗ್ತಾ ಹೋಗುತ್ತೆ, ಯಶಸ್ಸು ಕೂಡ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ನೀವು ಬಾಬಾರವರಲ್ಲಿ ಪರಿಪೂರ್ಣವಾಗಿ ನಂಬಿಕೆ ಇಟ್ಟಿದ್ದೀರಾ. ಯಾವುದೋ ಒಂದು ಆಫರ್ ಬಂದಿದೆ ಈಗ ಈ ಸಮಯದಲ್ಲಿ ನಿಮ್ಮ ಎದುರಿಗಿದೆ ಆಪರ್ಚುನಿಟಿ ಅಂದರೆ ಖಂಡಿತವಾಗಿ ಅದರಲ್ಲಿ ಮುಂದುವರಿರಿ, ಅದು ನಿಮ್ಮ ದಿಕ್ಕನ್ನು ಬದಲಾಯಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಅಂದರೆ ಮದುವೆ ವಿಚಾರದಲ್ಲಾಗಿರ್ಬೋದು, ಇಲ್ಲ ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆ ವಿಚಾರದಲ್ಲಾಗಿರ್ಬೋದು. ಅಂದರೆ ಇಷ್ಟು ದಿನ ನೀವು ಒಂದು ರೀತಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರಿ, ಈಗ ನೀವು ಗುರುವಿನ ಪಾದಗಳಲ್ಲಿ ಶರಣಾದ್ಮೇಲೆ ಯಾರೋ ನಿಮಗೆ ಸಹಾಯಕ್ಕೆ ಬರ್ತಾ ಇದ್ದಾರೆ. ಅಂದರೆ ಬರ್ರಿ, ಇಲ್ಲಿ ಬೇರೆ ಕಡೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ, ಅಲ್ಲಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಾಂದರೆ ಇಷ್ಟು ಹಣ ಖರ್ಚು ಮಾಡಿದ್ರಲ್ಲ, ಹಣ ಖರ್ಚಾಗದೇನೋ ಒಂದು ಒಳ್ಳೆಯ ರೀತಿಯಲ್ಲಿ ಒಬ್ಬರು ಮೆಡಿಸಿನ್ ಕೊಡ್ತಾರೆ, ಅದು ಕೂಡ ಒಂದು ಪ್ರಯೋಗ ಮಾಡಿ ನೋಡಿ. ಅದು ನಾಟಿ ಔಷಧಿ ಆಗಿರ್ಬೋದು, ಮನೆ ಮದ್ದಿನ ಔಷಧಿ ಆಗಿರ್ಬೋದು, ಇಲ್ಲ ಒಂದು ಆಯುರ್ವೇದಿಕ್ ಔಷಧಿ ಆಗಿರ್ಬೋದು. ಈ ರೀತಿ ಒಂದು ಸಜೆಷನ್ ನಿಮಗೆ ಸಿಗ್ತಾ ಇದೆ ಅಂದರೆ ಗುರುವಿನ ಪಾದಗಳಲ್ಲಿ ಈ ಸಮಯದಲ್ಲಿ ನೀವು ದೃಢವಾದ ನಂಬಿಕೆ ಇಟ್ಟಿರೋದ್ರಿಂದ ಈ ಪರಿವರ್ತನೆ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಯಾವುದೇ ರೀತಿಯಲ್ಲಿ ಆಗಿರ್ಬೋದು, ಯಾವುದೇ ವಿಚಾರಗಳಲ್ಲಾಗಿರ್ಬೋದು, ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಹೇಗಿದೆ ಅದಕ್ಕೆ ತಕ್ಕ ಹಾಗೆ ಬಾಬಾ ಇಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ಮುಂದುವರಿಬೇಕಾದ್ರೆ ನಾಳೆ ನಾಳೆ ಅಂತೇಳಿ ನೀವು ಆ ವಿಚಾರಗಳನ್ನು ನಾಳೆಗೆ ದೂಡಬೇಡಿ. ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾರನ್ನೋ ಮಾತಾಡ್ಸ್ಕೊಂಡು ಬರೋ ವಿಚಾರದಲ್ಲಾಗಿರ್ಬೋದು, ಯಾರನ್ನೋ ನೋಡೋ ವಿಚಾರದಲ್ಲಾಗಿರ್ಬೋದು, ಖಂಡಿತವಾಗಿಯೂ ಕಾರಣ ಕೊಡಬೇಡಿ. ಇಂದಿನಿಂದಲೇ ಅಂದರೆ ಏನು ನೀವು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ನಿಮ್ಮ ಎದುರಿಗೆ ಬಂದಿದೆಯಲ್ಲ, ಅದನ್ನು ಉಪಯೋಗಿಸ್ಕೊಳ್ಳಿ ಅವಕಾಶವನ್ನು. ಯಾವುದನ್ನು ಕೂಡ ಮುಂದೆ ತಳ್ತಾ ಹೋಗಬೇಡಿ. ಒಂದು ಸರಿ ಸಮಯಕ್ಕೆ ಸರಿಯಾಗಿ ಅದು ನಿಮ್ಮ ಬಳಿ ಬಂದಿದೆ ಅಂದರೆ, ನಿಮ್ಮ ಮನಸ್ಸಲ್ಲಿ ಬಂದಿದೆ ಅಂದರೆ ಅದು ನಾಳೆ ಒಂದು ಪರಿವರ್ತನೆ ಆಗಿರುತ್ತೆ. ಅದನ್ನು ನೀವು ಮುಂದೆ ದೂಡದಷ್ಟು ಒಂದು ದಿನ ಅದು ನಿಮ್ಮ ಕೈಗೆ ಎಟಕದೆ ಹೋಗ್ಬೋದು, ಅಂದರೆ ಅವರು ನಿಮಗೆ ಸಿಗದೆ ಹೋಗ್ಬೋದು, ಇಲ್ಲ ಆ ಕೆಲಸ ನಿಮ್ಮ ಜೀವನದ ಒಂದು ಪರಿವರ್ತನೆ ಆಗಿತ್ತು, ಅದನ್ನು ನೀವೇ ನಿಮ್ಮ ಕೈಯಾರೆ ನಿರ್ಧಾರಗಳಿಂದ ಹಾಳು ಮಾಡ್ಕೊಂಡಿದ್ದಾಗಿರ್ಬೋದು. ಕರ್ಮ ಕೆಲವೊಂದು ಸಾರಿ ನಿಮ್ಮ ಒಳ್ಳೆಯ ಕರ್ಮ ಕೈಗೂಡಿಸುವ ಪ್ರಯತ್ನವನ್ನು ಮಾಡುತ್ತೆ. ನಿಮ್ಮ ನಿರ್ಲಕ್ಷ್ಯ, ಆಲಸ್ಯತನ, ಇಲ್ಲ ಸೋಮಾರಿತನ ಏನು ಮಾಡುತ್ತೆ, ನಾಳೆ ನಾಳೆ ಅನ್ನುವ ಮುಂದೂಡುವ ಈ ಒಂದು ಮನೋಭಾವ ಇರುತ್ತಲ್ಲ, ಅದು ಒಂದೊಂದು ಸಾರಿ ನಿಮ್ಮನ್ನು ದಿಕ್ಕು ತಪ್ಪಿಸ್ಬಿಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕೆಲವೊಂದು ಸಾರಿ ಆಲಸ್ಯ ಕೂಡ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಲಿಕ್ಕೆ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನೀವೇನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದಾರೆ, ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಏನು ಬಂದಿದೆ, ಒಂದು ಪ್ರಾಣಿಗೆ ಹುಷಾರಿಲ್ವಾ, ಅದನ್ನು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅನಿಸ್ತಾ ಇದೆಯಾ, ಖಂಡಿತ ಕರ್ಕೊಂಡೋಗಿ. ಅದು ನಿಮ್ಮ ಕರ್ಮ ಅಂದರೆ ಹೇಳ್ತಾ ಇದೆ, ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆ, ಈ ಕೆಲಸ ಮಾಡೋದ್ರಿಂದ ನಿನಗೆ ಒಳ್ಳೇದಾಗತ್ತೆ, ಮುಂದೆ ಅದರ ಫಲ ನಿನ್ನ ಜೀವನದಲ್ಲಿ ನಿನಗೆ ಸಿಗುತ್ತೆ, ಹಾಗಾಗಿ ಆ ಕೆಲಸ ಮಾಡು ಅಂತೇಳಿ ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆ. ಆದರೆ ನಿಮ್ಮ ಆಲಸ್ಯ, ಸೋಮಾರಿತನ ನಾಳೆ ಹೋದ್ರಾಯ್ತು ಅಂತ ಹೇಳಿ ಅನ್ನಿಸ್ತಾ ಇದೆ ಅಂದರೆ ಖಂಡಿತವಾಗಿ ಆ ರೀತಿ ಕೆಲಸ ಮಾಡಬೇಡಿ. ಮನಸ್ಸು ಏನು ಅಂತ ಇದೆಯಲ್ಲ ಅದನ್ನು ಮಾಡಿ. ಒಂದೊಂದ್ಸರಿ ನೀವು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ರಿ, ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ ಅಂದಾಗ, ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ದೀರಿ ಅಂದರೆ ಈ ರೀತಿ ಸಣ್ಣ ಪುಟ್ಟ ಪರೀಕ್ಷೆಗಳು ನಿಮ್ಗೆ ಎದುರಾಗ್ತವೆ. ಈ ಪರೀಕ್ಷೆಗಳನ್ನು ಕೂಡ ನೀವು ಎದುರಿಸಿದಾಗ ಕರ್ಮ ಪರಿವರ್ತನೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಯಾರೋ ಹುಷಾರಿಲ್ಲ ಅವ್ರನ್ನ ನೋಡೋ ವಿಚಾರದಲ್ಲಿ, ಯಾರಿಗೋ ಹುಷಾರಿಲ್ಲ ಅವರನ್ನು ನೋಡ್ಕೊಂಡು ಬರೋ ವಿಚಾರದಲ್ಲಿ ನೀವು ಮುಂದೆ ತಳ್ತಿದ್ದೀರಾ ಅಂದರೆ ಖಂಡಿತವಾಗಿ ಆ ರೀತಿ ಮುಂದೆ ತಳ್ಳಬೇಡ್ರಿ, ಕಾರಣ ಕೊಡಬೇಡ್ರಿ. ಇವತ್ತೇ ಹೋಗಿ ಆ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ, ನಾಳೆ ಅವ್ರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ.
ತಂದೆ ತಾಯಿಗಾದರೂ ಅಷ್ಟೇ, ಏನಾದರೂ ಕೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದರ ಮೇಲೆ ಗಮನ ಕೊಡಿ. ಅವ್ರು ಏನು ಹೇಳ್ತಾ ಇದ್ದಾರೆ, ಏನು ಬಯಸ್ತಾ ಇದ್ದಾರೆ ನಮ್ಮಿಂದ, ಅದ್ರ ಬಗ್ಗೆ ಸ್ವಲ್ಪ ಸಮಯ ಕೊಡಿ. ಮುಂದೊಂದು ದಿನ ಅಯ್ಯೋ ನಾನು ಅವ್ರು ಹೇಳಿದ್ದನ್ನು ಮಾಡಲಿಲ್ಲ ಅಂತೇಳಿ ಕೊರಗಬೇಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನೀವು ಆ ರೀತಿ ಮನಸ್ಥಿತಿನ ಹೊಂದಿದ್ದೀರಾ, ನಾಳೆ ಮಾಡಿದ್ರಾಯಿತು, ನಾಡ್ದು ಮಾಡಿದ್ರಾಯಿತು ಅಂತೇಳಿ. ಹಾಗಾಗಿ ಅದು ಬೇಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇದು ಒಂದೇ ವಿಚಾರ ಅಂತಲ್ಲ, ಎಲ್ಲ ರೀತಿಯಲ್ಲಿ ವಿಚಾರ. ಅಂದರೆ ನಿಮ್ಮ ಮನಸ್ಸಿನ ಭಾವನೆಗಳಿಗೆ ತಕ್ಕ ಹಾಗೆ ಇದು ತುಂಬ ರೀತಿಯ ವಿಚಾರಗಳಲ್ಲಿ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಯಾವೆಲ್ಲ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಲ್ಲ, ಆ ಆಲಸ್ಯವನ್ನು, ಸೋಮಾರಿತನವನ್ನು, ನಿರ್ಲಕ್ಷ್ಯತನವನ್ನು ಬಿಟ್ಟು ನಿಮ್ಮ ಮನಸ್ಸು ಆತ್ಮಸಾಕ್ಷಿ ಏನು ಹೇಳ್ತಾ ಇದೆಯಲ್ಲ ಈ ಸಮಯದಲ್ಲಿ ನಿಮಗೆ, ಅದು ಖಂಡಿತವಾಗಿ ಒಳ್ಳೆಯದಾಗಿರುತ್ತೆ. ಅದರ ಕಡೆ ಕೆಲವೊಂದು ಸರಿ ಪರಿವರ್ತನೆಯನ್ನು ತಗೊಳ್ಳಿ. ಇದು ನಿಮ್ಮ ಜೀವನದ ಅದ್ಭುತ ತಿರುವಿಗೆ ಕಾರಣವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಅದು ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ವಿಚಾರದಲ್ಲೇ ಆಗಿರ್ಬೋದು, ಯಾರದ್ದೋ ವಿಚಾರದಲ್ಲಿ ನಿಮಗೆ ಏನೋ ಒಂದು ರೀತಿಯಲ್ಲಿ ಕಳವಳ ಅನ್ನಿಸ್ತಾ ಇದೆ, ಇಲ್ಲ ಅವ್ರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಇಲ್ಲ ಅವ್ರಿಗೆ ಏನಾದರೂ ಹೇಳಬೇಕು ಅನ್ನಿಸ್ತಾ ಇದೆ, ಅದು ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ಕೊಡಬೇಕು ಅವರಿಗೆ ಅನ್ನಿಸ್ತಾ ಇದೆ, ಅಂದರೆ ತಿಳುವಳಿಕೆ ಹೇಳಬೇಕು ಅನ್ನಿಸ್ತಾ ಇದೆ ಈ ಸಮಯದಲ್ಲಿ. ಅಂದರೆ ಶಾಲೆಗೆ ಹೋಗಬೇಕಾದ್ರೆ ಈ ರೀತಿ ಎಲ್ಲ ಇರಬೇಕು ಅಂತ ಹೇಳಿ ಏನು ತಿಳುವಳಿಕೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಖಂಡಿತವಾಗಿ ಆ ಕೆಲಸವನ್ನು ಈ ಸಮಯದಲ್ಲಿ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರಗಳು ರೆಸೊನೇಟ್ ಆಗ್ತದೆ. ಹಾಗೆ ಕೆಲವೊಂದ್ಸರಿ ಮನೆಯಲ್ಲಿ ನಿಮ್ಗೆ ಅನಿಸುತ್ತೆ, ಕೆಲವೊಂದ್ಸರಿ ಮನೆಯಲ್ಲಿ ನಿಮ್ಗೆ ಅನಿಸ್ತಾ ಇರುತ್ತೆ, ಈ ವಸ್ತುವನ್ನ ಈ ಕಡೆಯಿಂದ ಆ ಕಡೆಗೆ ಇಟ್ಬಿಡೋಣ, ಇದು ಯಾರಿಗಾದರೂ ತೊಂದರೆ ಕೊಡುತ್ತೆ ಅನ್ನೋ ರೀತಿ ನಿಮ್ಗೆ ಅನಿಸ್ತಾ ಇದೆ ಈ ಸಮಯದಲ್ಲಿ. ಅಂದರೆ ಖಂಡಿತವಾಗಿ ಅದರ ಬದಲಾವಣೆ ಮಾಡಬೇಕು. ಯಾಕಂದರೆ ಅಲ್ಲಿ ಅದರಿಂದ ಏನಾದರೂ ತೊಂದರೆ ಆಗೋದಿದ್ರೆ ನಿಮ್ಮ ಕರ್ಮಗಳು ನಿಮಗೆ ಈ ರೀತಿ ಪರಿವರ್ತನೆ ಕೊಡುತ್ತೆ. ಅಂದರೆ ನೀವು ಬದಲಾವಣೆ ಆಗಿದ್ದೀರಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಸೇವೆಗೆ ಅನುಗುಣವಾಗಿ ಪೂಜೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ನಿಮಗೆ ಈ ರೀತಿಯಾಗಿ ಹಂತ ಹಂತವಾಗಿ ಸಹಾಯ ಸಿಗುವಂತೆ ಮಾಡುತ್ತೆ. ಅಂದರೆ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ಗುರುವು ನಿಮ್ಮನ್ನು ಹಂತ ಹಂತವಾಗಿ ಎಚ್ಚರಿಸ್ತಾರೆ ಈ ರೀತಿಯಾಗಿ. ಅಂದರೆ ಕೆಲವೊಂದು ಸಾರಿ ನಿಮ್ಮ ಭಾಗ್ಯದಲ್ಲಿ ಏನು ಬರೆದಿರತ್ತಲ್ಲ ಕರ್ಮ, ಅದನ್ನು ಅನುಭವಿಸಲೇಬೇಕಾಗಿರುತ್ತೆ, ಅದು ಬಹುದೊಡ್ಡ ಪೆಟ್ಟಾಗಿರುತ್ತೆ. ಆದರೆ ಇಲ್ಲಿ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಅದನ್ನು ಅದನ್ನು ಸ್ವಲ್ಪ ಸಣ್ಣದಾಗಿ ಬದಲಾವಣೆ ಮಾಡಿಕೊಂಡು ನೀವು ಅದನ್ನು ತಿದ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಡ್ತಾರೆ. ಇದೇ ಗುರುವಿನ ಪಾದಗಳಲ್ಲಿ ಶರಣಾಗೋದ್ರಿಂದ, ಭಗವಂತನ ಸೇವೆ ಮಾಡೋದ್ರಿಂದ ಸಿಗುವ ಒಂದು ಲಾಭ ಅಂದರೆ ಅದು ಇದೆ. ಅಂದರೆ ನಮಗೆ ಮಾರ್ಗದರ್ಶನ ಸಿಗುತ್ತೆ, ಹಂತ ಹಂತವಾಗಿ ಸರಿ ತಪ್ಪುಗಳ ಅರಿವು ಸಿಗ್ತಾ ಹೋಗುತ್ತೆ, ಅದಕ್ಕೆ ತಕ್ಕ ಹಾಗೆ ನಮಗೆ ಕೆಲವೊಂದು ಎಚ್ಚರಿಕೆಗಳು ಕೂಡ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಈ ರೀತಿಯ ಆಲೋಚನೆಗಳೊಂದಿಗೆ ಕೂಡಿದೆ. ಹಾಗಾಗಿ ಈ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಕೆಲವರಿಗೆ. ಹಾಗಾಗಿ ನೀವು ನಿಮ್ಮ ಮನಸ್ಸಲ್ಲಿ ಏನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರು ಅದನ್ನು ಬೇಗನೆ ಮಾಡಿ. ಹಾಗೆ ಕೆಲವು ಸರಿ ತಪ್ಪುಗಳನ್ನು ತಿದ್ಕೊಳ್ಬೇಕು ಅಂತೇಳಿ ಯಾವ ರೀತಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಗ್ರಹಿಕೆ ಉಂಟಾಗಿದೆಯಲ್ಲ ಅದನ್ನು ಗ್ರಹಿಸಿ, ಸೋಮಾರಿತನವನ್ನು, ಆಲಸ್ಯವನ್ನು ಬದಿಗಿಟ್ಟು, ನಿರ್ಲಕ್ಷ್ಯತನವನ್ನು ಬದಿಗಿಟ್ಟು ನೀವೇನು ಅಂದ್ಕೊಂಡಿದ್ರು ಅದ್ರ ಕಡೆ ಮುಂದುವರಿರಿ, ಆ ಕೆಲಸವನ್ನು ಬೇಗನೆ ಮಾಡಿ ಮುಗಿಸಿ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಕೆಲವರಿಂದ ನಿಮಗೆ ಬಹಳ ತೊಂದರೆ ಆಗ್ತಾಯಿದೆ, ಅದು ನಿಮ್ಮವರಿಂದನೇ, ಅಂದರೆ ನಿಮ್ಮ ಸಂಬಂಧಿಕರಿಂದ ಆಗಿರ್ಬೋದು, ಇಲ್ಲ ಅಂದರೆ ನಿಮ್ಮವರು ಅಂದರೆ ನಿಮ್ಮ ಪ್ರೀತಿ ಪಾತ್ರರೇ ನಿಮಗೆ ಕೆಲವೊಂದು ಸರಿ ತುಂಬ ನೋವು ಕೊಡ್ತಾ ಇದ್ದಾರೆ, ಅದು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಅದರಿಂದ ನಿಮಗೆ ತುಂಬ ವೇದನೆ ಆಗ್ತಾ ಇದೆ. ಈ ಸಮಯ ಯಾವಾಗಪ್ಪ ಬದಲಾಗತ್ತೆ, ಈ ಸಮಸ್ಯೆಗೆ ಯಾವಾಗಪ್ಪ ಪರಿಹಾರ ಸಿಗುತ್ತೆ, ಅವರಿಗೂ ಒಳ್ಳೆಯದಾಗಬೇಕು, ನಮಗೂ ಒಳ್ಳೆಯದಾಗಬೇಕು ಅನ್ನೋದು ನಿಮ್ಮ ಪ್ರಾರ್ಥನೆಯಾಗಿದೆ. ಖಂಡಿತ ನಿಮ್ಮ ಒಳ್ಳೆಯ ಉದ್ದೇಶ ಅದಕ್ಕೆ ಪರಿವರ್ತನೆ ತಂದುಕೊಡುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗೆ ನಿಮ್ಮ ಶತ್ರುಗಳ ವಿರುದ್ಧ ನೀವು ಹೋರಾಟ ಮಾಡೋದೇನು ಬೇಡ. ಅಂದರೆ ಹೋರಾಟ ಮಾಡೋದು ಅಂದರೆ ನ್ಯಾಯಯುತವಾಗಿ ಹೋರಾಟ ಏನು ಮಾಡ್ತಾ ಇದ್ದೀರಲ್ಲ ಪ್ರಾಮಾಣಿಕವಾಗಿ ಅದನ್ನು ಮಾಡಿ. ಅದು ಬಿಟ್ಟು ಅವ್ರು ಏನೋ ಮಾಡ್ತಾ ಇದ್ದಾರೆ ನಿಮಗೆ ಕೆಟ್ಟದು ಅಂತ ಹೇಳಿ ನೀವು ಕೆಟ್ಟ ಆಲೋಚನೆ ಮಾಡೋದು ಬೇಡ ಈ ಸಮಯದಲ್ಲಿ. ಯಾಕಂದರೆ ಎಲ್ಲ ರೀತಿಯಲ್ಲೂ ಬದಲಾವಣೆ ಈಗ ನಿಮ್ಮ ಜೀವನದಲ್ಲಿ ನಿಮಗೆ ಸಿಗಲಿಕ್ಕೆ ತಯಾರಿ ನಡೆಸಿದೆ, ಅದು ಗೆಲುವಿನ ರೂಪದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ಅದನ್ನು ಹಾಳು ಮಾಡ್ಕೊಳ್ಳುವ ಯೋಚನೆ ಮಾಡಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇಷ್ಟು ವರ್ಷನೇ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಿರಾ, ನ್ಯಾಯ ಸಿಗುತ್ತೆ ಅಂತ ಹೇಳಿ. ಹಾಗೆ ಕೆಲವೊಂದ್ಸರಿ ಕುಗ್ಗಿದ್ರು ಕೂಡ ಮತ್ತೆ ಎದ್ದು ನಿಂತಿದ್ದೀರಾ, ಏನಾದರೂ ಪರಿವರ್ತನೆ ಸಿಗುತ್ತೆ ಅಂತೇಳಿ ಖಂಡಿತ ಆ ಭರವಸೆಯನ್ನು ನಾನು ಗೆಲ್ಲಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ಮುಂದಿನ ಕೆಲವೇ ಕೆಲವು ದಿನಗಳಲ್ಲಿ ನೀವು ಅಂದ್ಕೊಂಡಿರೋ ಕೆಲಸ ಆಗತ್ತೆ. ನೀವು ಏನು ನ್ಯಾಯ ಬೇಕು ಅಂತೇಳಿ ಹೋರಾಟ ಮಾಡಿದ್ರಲ್ಲ ಇಷ್ಟು ದಿನ, ಅದರಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ. ಹಾಗೆ ಕೆಲವರಿಗೆ ಇಲ್ಲಿ ಒಂದು ನ್ಯಾಯ ಕೂಡ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಿದೆ. ಇದರಿಂದ ನೀವು ಬಹಳ ಖುಷಿಯಾಗಿದ್ದೀರಾ. ಹಾಗಾಗಿ ಶಿರ್ಡಿ ಯಾತ್ರೆ ಕೂಡ ಕೈಗೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕೂಡ ರೆಸೊನೇಟ್ ಆಗ್ತಾ ಇದೆ. ಹಾಗೆ ಕೆಲವರ ದೃಢ ವಿಶ್ವಾಸದ ಅನುಸಾರವಾಗಿ, ಪ್ರಾರ್ಥನೆಯ ಅನುಸಾರವಾಗಿ ನಿಮ್ಮ ಒಂದು ಒಳ್ಳೆಯ ಸಂಕಲ್ಪ ಏನಿದೆಯಲ್ಲ, ಬಾಬಾರವರಲ್ಲಿ ಒಂದು ಪೂರ್ಣ ವಿಶ್ವಾಸವಿಟ್ಟು ಒಂದು ಸಂಕಲ್ಪ ಮಾಡಿದಾರೆ, ಅದಕ್ಕೆ ಪ್ರತಿಯಾಗಿ ಬಾಬಾ ನಿಮ್ಮ ಪರವಾಗಿ ಒಂದು ಯೋಜನೆಯನ್ನು ಸಿದ್ಧಪಡಿಸಿದ್ದಾರೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಪರಿವರ್ತನೆಗಳಿಗಾಗಿ ನೀವು ಯಾವ ರೀತಿ ಒಂದು ಯಶಸ್ಸನ್ನು ಬೇಕು ಅಂತೇಳಿ ಬಯಸ್ತಾ ಇದ್ರು, ಕೆಲಸ ಬೇಕು ಅಂತೇಳಿ ಬಯಸ್ತಾ ಇದ್ರು, ಇಲ್ಲ ಯಾವುದೇ ರೀತಿ ಒಂದು ಇಚ್ಛೆ ಪೂರ್ಣ ಆಗಬೇಕು ಅಂತೇಳಿ ಬಾಬಾರವರಲ್ಲಿ ಒಂದು ಸಂಕಲ್ಪ ಮಾಡಿದಾರಲ್ಲ, ಆ ಇಚ್ಛೆಯನ್ನು ಪೂರೈಸುವ ಎಲ್ಲ ರೀತಿಯ ಯೋಚನೆಯನ್ನು ಬಾಬಾ ಈ ಸಮಯದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಯಾವುದೋ ಒಂದು ವಿಚಾರದಲ್ಲಿ ಮುಂದುವರಿತಾ ಇದ್ದಾರೆ ಅಂದರೆ ನಿಶ್ಚಿಂತೆಯಿಂದ ನಿಷ್ಕಲ್ಮಶ ಭಾವದಿಂದ ಬಾಬಾರವರ ಪಾದಗಳಿಗೆ ಆ ವಿಚಾರವನ್ನು ಸಮರ್ಪಣೆ ಮಾಡಿ ಮುಂದುವರಿರಿ. ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಏನು ಸಿಗಬೇಕು ಅಂತ ಇರುತ್ತೋ ಅದು ಖಂಡಿತ ನಿಮಗೆ ಸಿಗುತ್ತೆ. ಅದು ನಿಮ್ಮ ಪಾಲಿಗಾಗಲೇಬೇಕು ಅನ್ನೋದಿದ್ದರೆ ಖಂಡಿತವಾಗಿಯೂ ಅದು ಬಾಬಾ ಹೋರಾಟ ಮಾಡಿ ಆದರೂ ಕೊಡಿಸ್ತಾರೆ. ಅದು ನಿಮಗೆ ಬೇಡ, ಅದರಿಂದ ಏನಾದರೂ ನಿಮಗೆ ಸಮಸ್ಯೆ ಇದೆ ಅಂದರೆ ಖಂಡಿತವಾಗಿ ಅದು ಸಿಗೋದಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾಯಿದೆ. ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಅಂದರೆ ನೀವೊಂದು ಶ್ರದ್ಧೆಯಿಂದ ಅದು ನನಗೆ ಬೇಕೇ ಬೇಕು, ಅದರಿಂದ ಏನೇ ಆದರೂ ಪರವಾಗಿಲ್ಲ ಬಾಬಾ, ಆದರೆ ನನಗದು ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ, ಅದರಲ್ಲಿ ನಾನೇ ಪರಿವರ್ತನೆ ತಂದ್ಕೊಳ್ತೀನಿ ಅಂತೇಳಿ ಬಯಸಿದ್ದೀರಾ ಅಂದರೆ ಖಂಡಿತವಾಗಿ ಅದು ಕೂಡ ನಿಮಗೆ ಸಿಗುತ್ತೆ. ಯಾಕಂದರೆ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಬಾಬಾ ಇಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಕೆಲವು ಪಾಠಗಳನ್ನು ನಿಮಗೆ ಆ ಪರಿಸ್ಥಿತಿಗಳೇ ಕಲಿಸ್ತವೆ. ಹಾಗಾಗಿ ಈ ಸಮಯದಲ್ಲಿ ನೀವು ಹಠ ಮಾಡ್ತಾ ಇದ್ದೀರಾ, ಅದು ಬೇಕೇ ಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ಆ ವಿಚಾರ ಕೂಡ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಏನಪ್ಪ ವಿಚಾರ ಅಂದರೆ, ನೀವು ಬಾಬಾರವರಲ್ಲಿ ನೀವಿಟ್ಟ ಜೀವನ ನನ್ನದಾಗಲಿ, ನೀವು ನನಗೆ ಯಾವುದು ಸರಿಯೋ ಅದನ್ನೇ ಯೋಜಿಸಿ ಯೋಚನೆ ಮಾಡಿಕೊಡಿ ಅಂದಾಗ ಅದು ಬೇರೆ ರೀತಿಯ ಪರಿವರ್ತನೆ, ಅದು ಬೇರೆ ರೀತಿಯ ಒಂದು ಒಳ್ಳೆಯ ಸಮಯವಾಗಿ ನಿಮಗೆ ಬದಲಾಗ್ತಾ ಸಿಗುತ್ತೆ. ಅದೇ ನನಗೆ ಇಂಥದ್ದೇ ಬೇಕು ಅಂತ ಹಠ ಮಾಡಿ ನೀವು ಅದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯ ತಯಾರಿ ನಡೆಸಿದ್ದೀರಾ ಅಂದರೆ ಅಲ್ಲಿ ನಿಮಗೆ ಕೆಲವು ಪಾಠಗಳನ್ನು ಕಲಿಯುವ ಅವಕಾಶ ಖಂಡಿತವಾಗಿಯೂ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಂತ ಅವರು ಇಂಥ ಸಮಯದಲ್ಲೂ ನಿಮ್ಮ ಕೈಯನ್ನು ಬಿಡೋದಿಲ್ಲ. ಒಮ್ಮೆ ನೀವು ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ಕೆಲವು ಪಾಠಗಳನ್ನು ಕಲಿಯುವಂತೆ ಮಾಡ್ತಾರೆ. ಆ ವಿಚಾರದಲ್ಲೂ ಕೂಡ ನಿಮಗೆ ಪರಿವರ್ತನೆಯನ್ನು ತಂದುಕೊಡ್ತಾರೆ. ಯಾಕಂದರೆ ಕರ್ಮ ಅದೇ ರೀತಿ ಇರುತ್ತೆ, ನಿಮ್ಮ ಜೀವನದಲ್ಲಿ ನೀವು ಅದನ್ನು ಅನುಭವಿಸಬೇಕು ಅಂತಲೇ ಬರೆದಿರುತ್ತೆ. ಅದನ್ನು ತಡೆಗಟ್ಟಲಿಕ್ಕೆ ಇಲ್ಲಿ ಎಲ್ಲ ರೀತಿಯಲ್ಲೂ ಪ್ರಯತ್ನ ಆಗತ್ತೆ. ಆದರೂ ಕೂಡ ನಾವು ಅದನ್ನು ಬೇಕೇ ಬೇಕು ಅಂತೇಳಿ ಬಯಸಿದಾಗ ನಿಮಗದು ಖಂಡಿತವಾಗಿ ಸಿಗುತ್ತೆ. ಅಲ್ಲಿ ಕೆಲವು ಪಾಠಗಳು ಸಿಗುತ್ತೆ, ಹಾಗೆ ಪರಿವರ್ತನೆಗಳು ಸಿಗುತ್ತೆ. ಹಾಗೆ ನಿಮ್ಮ ಜೀವನಕ್ಕೆ ಅದ್ಭುತವಾದ ಒಂದು ತಿರುವುಗಳನ್ನು ಕೂಡ ಬಾಬಾ ನಾನು ಇಲ್ಲಿ ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಒಮ್ಮೆ ನನ್ನ ಪಾದಗಳಲ್ಲಿ ನೀವು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಕೈಯನ್ನು ಬಿಡೋದಿಲ್ಲ. ಕೆಲವು ಪಾಠಗಳನ್ನು ಕಲಿಸ್ತೀನಿ, ಕೆಲವು ಯಶಸ್ಸನ್ನು ಕೊಡ್ತೀನಿ, ಕೆಲವು ಅರಿವನ್ನು ಮೂಡಿಸ್ತೀನಿ. ಹೀಗೆ ಒಟ್ಟಾರೆಯಾಗಿ ನಿಮ್ಮ ಜೀವನ ಪರಿವರ್ತನೆ ತಂದ್ಕೊಳ್ಳುತ್ತೆ. ಅದರ ಆಧಾರದ ಮೇಲೆ ಒಂದು ನೆಮ್ಮದಿಯ ಜೀವನದ ದಡ ಖಂಡಿತವಾಗಿಯೂ ಸೇರುತ್ತೆ. ಅಲ್ಲಿಯವರೆಗೂ ಪೂರ್ಣ ವಿಶ್ವಾಸ ನೀವು ಇಡಲೇಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅರ್ಧ ಬರ್ಧ ಅಂದರೆ ಈಗಿಟ್ಟೆ ವಿಶ್ವಾಸ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆ ವಿಶ್ವಾಸ ಇಲ್ಲ ಅಂತ ಹೇಳಿದರೆ ಖಂಡಿತವಾಗಿಯೂ ನಿಮ್ಮ ಆಲೋಚನೆಗಳು, ನೀವು ಅಂದ್ಕೊಂಡಿರೋ ಇಚ್ಛೆಗಳು ಎಲ್ಲವೂ ಪರಿಪೂರ್ಣಗೊಳ್ಳುವಲ್ಲಿ ಅಡೆತಡೆ ಉಂಟಾಗೋದು ನಿಮ್ಮ ಒಂದು ನಕಾರಾತ್ಮಕ ಭಾವ ಅನ್ನೋ ರೀತಿಯಲ್ಲಿ ಬಾಬಾ ಸೂಚನೆ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದನ್ನಾದರೂ ಪಡ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಹಂಬಲಿಸ್ತಾ ಇದ್ದೀರಾ ಅಂದರೆ ಅಲ್ಲಿ ಪ್ರಾಮಾಣಿಕ ಪ್ರಯತ್ನ ಇರಲಿ, ಶ್ರದ್ಧೆ ಇರಲಿ, ಒಳ್ಳೆಯ ಒಂದು ಮನಸ್ಸಿನ ಉದ್ದೇಶ ಇದೆಯಲ್ಲ, ಒಳ್ಳೆಯ ಕರ್ಮದ ಉದ್ದೇಶ ಇದೆಯಲ್ಲ, ಅದು ಖಂಡಿತವಾಗಿಯೂ ಅದನ್ನು ನಿಮಗೆ ಕೊಡಿಸುವಲ್ಲಿ ಎಲ್ಲ ರೀತಿಯ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೆ. ಆಗ ಕೂಡ ನಿಮ್ಮ ಜೀವನದಲ್ಲಿ ನೀವು ಬಯಸದೇ ಇರೋದು ಕೂಡ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ಏನು ಪಡ್ಕೊಳ್ಬೇಕು ಅಂತ ಇರೋದಿಲ್ಲಲ್ಲ, ಅದನ್ನು ಕೂಡ ಕೊಡಲಿಕ್ಕೆ ಕೂಡ ಪಡ್ಕೊಳ್ಳಿಕ್ಕೆ ನಾನು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾ ಇದ್ದೀನಿ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ನೀವು ಕೂಡ ಬಯಸ್ತಾ ಇದ್ದರೆ ಅದನ್ನು ಕೂಡ ನಾನು ಕೊಡಲಿಕ್ಕೆ ಎಲ್ಲ ರೀತಿಯ ತಯಾರಿ ಮಾಡಿಸ್ತಿದ್ದೀನಿ. ನಿಮ್ಮ ಮೂಲಕವೇ ಕೆಲವು ಕರ್ಮಗಳ ಉದ್ದೇಶವನ್ನು ಬದಲಾಯಿಸಿ ನಿಮ್ಮಲ್ಲಿ ಒಂದು ಒಳ್ಳೆಯ ಕರ್ಮವನ್ನು ನಿಮ್ಮಲ್ಲಿ ಒಂದು ಒಳ್ಳೆಯ ಕರ್ಮದ ವೃದ್ಧಿಯನ್ನು ಮಾಡಿ ಅದರ ಪುಣ್ಯವನ್ನು ಸಂಪಾದನೆ ಮಾಡುವಂತೆ ಮಾಡಿ ಆ ಭಾಗ್ಯ ನಿಮಗೆ ಸಿಗುವಂತೆ ನಾನು ಮಾಡ್ತೀನಿ. ಗುರುವಾಗಿ ನಾನು ನಿಮಗೆ ಎಲ್ಲ ರೀತಿಯ ಮಾರ್ಗದರ್ಶನ ಮಾಡ್ತೀನಿ, ರಕ್ಷಣೆ ನೀಡ್ತೀನಿ, ಹಂತ ಹಂತವಾಗಿ ನಿಮ್ಮ ಜೊತೆ ಇದ್ದು ಸಹಾಯ ಮಾಡ್ತೀನಿ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಗಳಿಂದ ನಾನು ಎಂದಿಗೂ ಕೂಡ ಹಿಂದೆ ಸರಿಯುವುದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವೇನು ಅಂದ್ಕೊಂಡಿದ್ರೋ ಆಸೆ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿಯ ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ದೀರೋ, ನಿಮ್ಮ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಕುಟುಂಬದ ಪರಿವರ್ತನೆಯ ವಿಚಾರದಲ್ಲಾಗಿರ್ಬೋದು, ನೀವೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಾನು ಪರಿವರ್ತನೆ ತರ್ತೀನಿ. ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿ ಇರಲಿ, ಅದರ ಜೊತೆ ನನ್ನ ಆಶೀರ್ವಾದ ಇದ್ದೇ ಇರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಕೆಲವೊಂದನ್ನು ಪಡ್ಕೊಳ್ಬೇಕು ಅಂದರೆ ಕೆಲವೊಂದನ್ನು ಕಳ್ಕೊಳ್ಬೇಕಾಗತ್ತೆ. ಕಳ್ಕೊಳ್ಳೋದೇನು, ನಿಮ್ಮ ಅಹಂಕಾರ, ನಾನು ನನ್ನದು ಅನ್ನೋದು ಭಾವವನ್ನು ಬಿಟ್ಟು ಸ್ವಲ್ಪ ಸಮರ್ಪಣಾ ಭಾವದಿಂದ, ತಾಳ್ಮೆಯಿಂದ, ಸಮಯಕ್ಕೆ ಸರಿಯಾಗಿ ಎಲ್ಲವೂ ನನಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಿದಾಗ ಖಂಡಿತವಾಗಿಯೂ ಎಲ್ಲ ರೀತಿಯ ಪರಿವರ್ತನೆ ನೀವು ಅಂದ್ಕೊಂಡಂಗೆ ನಿಮ್ಮ ಜೀವನದಲ್ಲಿ ತುಂಬ್ತಾ ಬರುತ್ತೆ. ಸಹನೆ ಮುಖ್ಯ, ಸಂಯಮ, ತಾಳ್ಮೆ ಮುಖ್ಯ. ಹಾಗಂತ ಎಲ್ಲ ರೀತಿಲೂ ಹಾಗಂತ ಎಲ್ಲದನ್ನು ಸಹಿಸುವಂತ ಇಲ್ಲಿ ಬಾಬಾ ಹೇಳ್ತಾ ಇಲ್ಲ. ಯಾವುದಕ್ಕೆ ಎಲ್ಲಿ ಎಷ್ಟು ಉತ್ತರ ಕೊಡಬೇಕೋ, ಎಷ್ಟು ಮಾತಾಡಬೇಕೋ ಅಷ್ಟನ್ನು ಮಾತ್ರ ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಎಲ್ಲ ಸಮಯದಲ್ಲೂ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕು ಅಂತ ಏನಿಲ್ಲ. ಕೆಲವೊಂದು ಸಾರಿ ಮೌನವಾಗಿ ಇರೋದು ಕೂಡ ಆ ಪ್ರಶ್ನೆಗಳಿಗೆ ಅವರಿಗೆ ಮರಳಿ ಉತ್ತರ ಸಿಕ್ಕೋ ಹಾಗೆ ಆಗತ್ತೆ ಅನ್ನೋ ರೀತಿಲಿ ಪರಿಸ್ಥಿತಿಗಳು ಕ್ರಿಯೇಟ್ ಆಗ್ತವೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಎಲ್ಲ ಸಮಯದಲ್ಲೂ ಎಲ್ಲದಕ್ಕೂ ಎಲ್ಲರಿಗೂ ಉತ್ತರ ಕೊಡಬೇಕು ಅಂತ ಇಲ್ಲ. ಕೆಲವೊಂದು ಸಾರಿ ಕರ್ಮನೇ ಹೋಗಿ ಉತ್ತರ ಕೊಟ್ಬಿಡುತ್ತೆ. ಆ ಉತ್ತರ ನಿಮಗೂ ಕೂಡ ಏನು ಕೊಟ್ಟಿದ್ದಾರೆ, ಆ ಕರ್ಮ ಏನು ಉತ್ತರ ಕೊಡ್ತು ಅಂತೇಳಿ ನಿಮಗೂ ಕೂಡ ಕಣ್ಣೆದುರಿಗೆ ಕಾಣಿಸುತ್ತೆ. ಹಾಗಾಗಿ ನೀವು ಯಾರ ಬಗ್ಗೆನೇ ಆಗಿರ್ಬೋದು ಸೇಡು ತೀರಿಸ್ಕೊಳ್ಳುವ ಅವಕಾಶ, ಯಾರೋ ನಿಮಗೆ ಕೆಟ್ಟದನ್ನು ಮಾಡಿದ್ರು ಅಂತೇಳಿ ನೀವು ಅವ್ರ ಬಗ್ಗೆ ಸೇಡು ತೀರಿಸಿಕೊಳ್ಳುವ ಬರಹದಲ್ಲಿ ತಪ್ಪು ನಿರ್ಧಾರಗಳನ್ನ ತಗೊಳ್ಳೋದು ಬೇಡ. ನಿಮ್ಮ ಒಳ್ಳೆಯ ಉದ್ದೇಶಗಳಿಗೆ ಅವರಿಂದ ಯಾವ್ದಾದ್ರು ರೀತಿಲಿ ಕೆಟ್ಟ ಪರಿಣಾಮ ನಿಮ್ಮ ಮೇಲೆ ಬೀರುವಂತಹ ಆಲೋಚನೆಗಳು ಇದ್ದಾವೆ ಅಂದರೆ ಖಂಡಿತವಾಗಿಯೂ ಕರ್ಮ ಅದಕ್ಕೆ ಉತ್ತರ ಕೊಡುತ್ತೆ. ಶಿಕ್ಷೆಯ ರೂಪದಲ್ಲಾಗಿರ್ಬೋದು, ಶಿಕ್ಷಣದ ರೂಪದಲ್ಲಾಗಿರ್ಬೋದು, ಖಂಡಿತ ಅವರಿಗೆ ಬದಲಾವಣೆ ತರುತ್ತೆ. ಆ ಬದಲಾವಣೆ ನಿಮ್ಮ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ, ಒಂದು ಸುಖ, ಶಾಂತಿ, ನೆಮ್ಮದಿಯ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಯಾರು ಎಷ್ಟೇ ನಿಮಗೆ ಕೆಟ್ಟತನ ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರಲ್ಲ, ಅದು ಅಷ್ಟೇ ಉಲ್ಟಾ ಆಗ್ತಾ ಹೋಗುತ್ತೆ, ಅಂದರೆ ಒಳ್ಳೇದಾಗ್ತಾ ಹೋಗುತ್ತೆ. ಯಾಕಂದರೆ ನಿಮ್ಮ ಮನಸ್ಸಿನ ಉದ್ದೇಶ, ಕರ್ಮಗಳ ಉದ್ದೇಶ ಈಗ ಒಳಿತಿನಿಂದ ಕೂಡಿರೋದ್ರಿಂದ, ಹಾಗೆ ನೀವೊಂದು ನಾಮಸ್ಮರಣೆ, ಪೂಜೆ, ವ್ರತ ಈ ಥರದ್ರಲ್ಲಿ ಒಂದು ಸಕಾರಾತ್ಮಕ ಆಲೋಚನೆಗಳಿಂದ ಮುಳುಗಿರೋದ್ರಿಂದ, ಅಂದರೆ ಆಧ್ಯಾತ್ಮಿಕ ಜೀವನದ ಕಡೆ ನಿಮ್ಮ ಪಯಣ ಶುರುವಾಗಿದೆಯಲ್ಲ, ಆ ಪಯಣದಲ್ಲಿ ದೇವರೇ ಜೊತೆಯಾಗಿರ್ತಾನೆ. ಯಾಕಂದರೆ ನಾವು ಕೂಡ ಆ ಪಯಣದಲ್ಲಿ ದೇವರನ್ನೇ ಕಾಣುವ ಹಂಬಲವನ್ನು ಇಟ್ಕೊಂಡಿರ್ತೇವೆ. ಹಾಗಾಗಿ ಅವರ ಜೊತೆ ನಿಮ್ಮ ಪಯಣ ಶುರುವಾಗಿದೆ ಅಂದರೆ ಯಾರು ನಿಮ್ಮ ಮೇಲೆ ಏನು ಮಾಡಬೇಕು ಅಂತೇಳಿ ಹಂಬಲಿಸ್ತಾರೋ, ಕೆಟ್ಟ ಪರಿಣಾಮ ಬೀರಬೇಕು ಅಂತೇಳಿ ತವಕಿಸ್ತಾರೋ ಅಷ್ಟೇ ಉಲ್ಟಾ ಆಗ್ತಾ ಹೋಗುತ್ತೆ. ಅವರು ಬಿಟ್ಟ ಬಾಣ ಅವರಿಗೆ ತಿರುಗ್ತಾ ಹೋಗುತ್ತೆ. ಯಾಕಂದರೆ ನಿಮ್ಮಲ್ಲಿನ ಒಂದು ಸಕಾರಾತ್ಮಕ ಊರ್ಜೆಗಳು, ದೈವಿ ಶಕ್ತಿಗಳ ಒಂದು ಸಕಾರಾತ್ಮಕ ಊರ್ಜೆಗಳು, ಗುರುವಿನ ಬಲ ಆಗಿರ್ಬೋದು, ಅವು ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಈ ಸಮಯದಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾವೆ, ಅಂದರೆ ರಕ್ಷಣೆ ನೀಡ್ತಾ ಇದ್ದಾವೆ. ಹಾಗಾಗಿ ಅವರ ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟ ಮಾಟ ಮಂತ್ರ ಎಂಥದ್ದೇ ಪ್ರಯೋಗ ಆಗಿರ್ಬೋದು, ಅದು ಯಾವುದೇ ರೀತಿ ನಿಮ್ಮ ಮೇಲೆ ಈ ಸಮಯದಲ್ಲಿ ಪರಿಣಾಮ ಬೀರೋದಿಲ್ಲ. ಹಾಗಾಗಿ ಭಯ ಪಡೋದು ಬೇಡ. ನನ್ನ ನಾಮಸ್ಮರಣೆ ಮಾಡಿ, ಧ್ಯಾನ ಮಾಡಿ, ಒಳ್ಳೆಯದರ ಆಲೋಚನೆ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದ ಬಗ್ಗೆ ಇವತ್ತೇ ನೀವು ಜಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ. ಇವತ್ತಿನ ಕರ್ಮದ ಬಗ್ಗೆ ನೀವು ಪ್ರಾಮಾಣಿಕವಾಗಿ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡ್ತಾ ಹೋಗಿ, ಫಲವನ್ನು ನಾನು ನಾಳೆಯ ರೂಪದಲ್ಲಿ ನಿಮಗೆ ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಕೆಲವೊಂದು ಆಕರ್ಷಣೆ ಆಗ್ತಾ ಇದ್ದಾವೆ ನಿಮ್ಮ ಬಳಿ, ಅಂದರೆ ಹಾಗಾಗಿ ಕೆಲವೊಂದು ವಿಚಾರಗಳು ನಿಮ್ಮ ಬಳಿ ಆಕರ್ಷಣೆ ಆಗ್ತಾ ಇದ್ದಾವೆ, ನೀವು ಅವುಗಳ ಮೋಹಕ್ಕೆ ಒಳಗಾಗ್ತಾ ಇದ್ದೇವೆ ಅಂದರೆ ಕಾರಣವಿಲ್ಲದೆ ಇದು ನಡೀತಾ ಇಲ್ಲ. ಖಂಡಿತವಾಗಿ ಇದು ಕೆಲವು ಪಾಠಗಳನ್ನು ಕಲಿಸಿದರೆ ಕೆಲವು ಅದ್ಭುತ ತಿರುವುಗಳನ್ನು ನಿಮ್ಮ ಜೀವನದಲ್ಲಿ ತುಂಬುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಟ್ರಸ್ಟ್ ಅಂದರೆ ಶ್ರದ್ಧಾ ಸಬೂರಿ ಇರಲಿ ನಿಮ್ಮಲ್ಲಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನ ಯಾವ ರೀತಿ ಇರಬೇಕು ಅಂತೇಳಿ ನೀವು ಸಮರ್ಪಣೆ ಮಾಡಿದರೆ ನನ್ನ ಪಾದಗಳಲ್ಲಿ ವಿಶ್ವಾಸವಿಟ್ಟು ಅಂದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಾನು ಎಲ್ಲ ರೀತಿಯ ಯೋಜನೆಗಳನ್ನು ಯೋಚನೆಗಳನ್ನು ಮಾಡಿ ನಿಮ್ಮ ಜೀವನವನ್ನು ಮುಂದೆ ತಗೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಒಂದು ಹಿಂದಿನ ಒಂದು ಏನು ನೋವುಗಳಿದ್ವಲ್ಲ, ಸಮಸ್ಯೆಗಳಿದ್ವಲ್ಲ, ದುಃಖಗಳಿದ್ವಲ್ಲ, ಅವೆಲ್ಲವನ್ನು ನಾನು ಹೀಲಿಂಗ್ ಮಾಡಿದ್ದೀನಿ. ನಿಮ್ಮ ಜೀವನದಲ್ಲಿ ಇಲ್ಲಿಂದ ಆರಂಭ ಶುರುವಾಗಿದೆ. ಅದರ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗಿ. ಹಿಂದೆ ನಡೆದದ್ದು ನಿಮ್ಮ ಕರ್ಮವಾಗಿತ್ತು, ಅಂದರೆ ಕೆಟ್ಟ ಕರ್ಮವಾಗಿತ್ತು. ಇವತ್ತಿನ ನಿಮ್ಮ ಆಲೋಚನೆ ಏನಿದೆಯಲ್ಲ ಅದು ನಾಳೆಯ ಒಂದು ಒಳ್ಳೆಯ ದಿನಗಳು, ಈ ಒಂದು ಒಳ್ಳೆಯ ಅವಕಾಶವಾಗಿ ಅದೃಷ್ಟವಾಗಿ ನಿಮಗೆ ಎದುರಾಗ್ತಾ ಹೋಗುತ್ತೆ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಕೆಟ್ಟದನ್ನು ಅಂತ್ಯ ಮಾಡ್ತಿದ್ದೀನಿ. ಕೆಟ್ಟ ಅಧ್ಯಾಯಗಳನ್ನಾಗಿರ್ಬೋದು, ಕೆಟ್ಟದನ್ನಾಗಿರ್ಬೋದು, ಕೆಟ್ಟ ಶತ್ರುಗಳನ್ನಾಗಿರ್ಬೋದು, ಇಲ್ಲ ಕೆಟ್ಟ ವಿಚಾರಗಳನ್ನಾಗಿರ್ಬೋದು, ಇಲ್ಲ ನಕಾರಾತ್ಮಕತೆ ಆಗಿರ್ಬೋದು, ಎಲ್ಲವನ್ನು ನಾನು ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದೀನಿ. ಅಂದರೆ ಅಂದರೆ ನಿಮ್ಮದು ಒಂದು ಬ್ಯಾಡ್ ಫೀಲಿಂಗ್ ಆಗಿರ್ಬೋದು, ನಿಮ್ಮಲ್ಲಿರುವ ಒಂದು ದ್ವೇಷವಾಗಿರ್ಬೋದು, ಒಂದು ಆಲಸ್ಯ ಆಗಿರ್ಬೋದು, ಕೋಪ ಆಗಿರ್ಬೋದು, ಇಲ್ಲವೇ ಒಂದು ಜಿಗುಪ್ಸೆ, ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚು, ಈ ರೀತಿ ಕೆಟ್ಟ ಕೆಟ್ಟ ಏನು ನಕಾರಾತ್ಮಕ ಗುಣಗಳಿದ್ವಲ್ಲ ಅವುಗಳನ್ನು ಕೂಡ ನಾನು ನನ್ನ ಧ್ವನಿಯಲ್ಲಿ ಹಾಕಿ ದಹಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ಶಾಂತಿ ತುಂಬಿದ ಮನಸ್ಸು ಈಗ ನಿಮಗೆ ಸಿಗುತ್ತೆ. ಅದರಿಂದ ನೀವು ಒಳ್ಳೆಯದನ್ನು ಆಲೋಚನೆ ಮಾಡ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲವೂ ನಿಮಗೆ ಎದುರಾಗ್ತಾ ಹೋಗುತ್ತೆ, ಅಟ್ರಾಕ್ಷನ್ ಆಗ್ತಾ ಹೋಗುತ್ತೆ ನಿಮ್ಮ ಕಡೆ, ಅಂದರೆ ಆಕರ್ಷಣೆ ಆಗ್ತಾ ಹೋಗುತ್ತೆ ನಿಮ್ಮ ಕಡೆ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವುದನ್ನು ಕೂಡ ಈ ಸಮಯದಲ್ಲಿ ನಿಂತು ಜಡ್ಜ್ ಮಾಡೋಕ್ಕೆ ಹೋಗಬೇಡ, ಮುಂದೇನು ಅಂತ ಹೇಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗೆ ನೀವು ಯಾವ ರೀತಿಯಲ್ಲಿ ನಿಮ್ಮ ದಿನನಿತ್ಯದ ಯೋಜನೆಗಳನ್ನು, ಯೋಚನೆಗಳನ್ನು, ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ನಿಮ್ಮ ಪಯಣ ಶುರುವಾಗುತ್ತೋ ಅದೇ ರೀತಿ ನಿಮ್ಮ ಗ್ರೋತ್ ಆಗ್ತಾ ಹೋಗುತ್ತೆ. ನಿಮ್ಮ ಮಕ್ಕಳ ಭವಿಷ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನೋಡೋದಾಗಿರ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಆಗಿರ್ಬೋದು, ಎಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಟ್ಟ ಸಮಯ ಅಂತ್ಯಗೊಳ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನು ಕೂಡ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಕೆಟ್ಟದನ್ನು ಕ್ಲೈನ್ಸ್ ಮಾಡ್ತಾ ಇದ್ದೀನಿ, ಹೀಲ್ ಮಾಡ್ತಾ ಇದ್ದೀನಿ, ಗುಣಪಡಿಸ್ತಾ ಇದ್ದೀನಿ, ಒಳ್ಳೆಯದನ್ನು ನಿಮ್ಮೆಡೆಗೆ ಆಕರ್ಷಣೆ ಆಗುವಂತೆ ನಾನು ಎಲ್ಲ ರೀತಿಯೂ ಸಿದ್ಧತೆಯನ್ನು ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಆದಷ್ಟು ಬೇಗನೆ ನೀವು ನೋಡ್ತೀರಾ. ಅದಕ್ಕೋಸ್ಕರನೇ ಕೆಲವು ಸೇವೆಗಳನ್ನು ಕೂಡ ನಾನು ನಿಮ್ಮಿಂದ ಮಾಡಿಸಿ ದೋಷ ಮುಕ್ತರನ್ನಾಗಿಸ್ತಾ ಇದ್ದೀನಿ. ಹಾಗೆ ಪುಣ್ಯವೃದ್ಧಿಯ ಕಾರ್ಯವನ್ನು ಕೂಡ ನಿಮ್ಮ ಮೂಲಕವೇ ನಾನು ಮಾಡಿಸ್ತಾ ಇದ್ದೀನಿ. ಹಾಗಾಗಿ ಬಾಬಾ ಇಲ್ಲಿ ಹೇಳ್ತಿದ್ರೆ ಧ್ಯಾನ ಮಾಡಿ, ನಾಮಸ್ಮರಣೆ ಮಾಡಿ, ಪೂಜೆ ಮಾಡಿ, ಅದರ ಜೊತೆ ಸೇವೆಯ ಭಾವ ಇರಲಿ, ದಯೆ, ಕರುಣೆ, ಪ್ರೇಮದ ಭಾವ ಇರಲಿ. ಆಗ ನೀವು ನನ್ನಂತಾಗ್ತೀರಾ. ನನ್ನಂತೆ ನನ್ನ ಶಿಷ್ಯರಾದಾಗ ನಾನು ಅವರ ಮೇಲೆ ಬಹಳವಾಗಿ ಪ್ರಸನ್ನನಾಗ್ತೀನಿ. ಹೇರಳವಾದ ಆಶೀರ್ವಾದವನ್ನು ಅವರಿಗೆ ನಾನು ನೀಡ್ತಾ ಬರ್ತೀನಿ. ಜೀವನದುದ್ದಕ್ಕೂ ಅವರ ಜೊತೆ ನಾನು ನಿಲ್ತೀನಿ, ಭರವಸೆಯಾಗಿ, ಬೆಳಕಾಗಿ, ಒಂದು ಒಳ್ಳೆಯ ನಿರ್ಧಾರವಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಸುಖ, ಶಾಂತಿ, ನೆಮ್ಮದಿ, ಸಂಪತ್ತಿನ ರೂಪದಲ್ಲಿ ನಾನು ಅವ್ರ ಜೊತೆ ಸದಾ ಇರ್ತೀನಿ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ಅನ್ನೋ ರೀತಿಲಿ ನೆಮ್ಮದಿ, ಶಾಂತಿ, ಸುಖ, ಸಂತೋಷದ ರೂಪದಲ್ಲಿ ಇಲ್ಲಿ ಬಾಬಾ ನಿಮಗೆ ಅಂದರೆ ಒಂದು ಬ್ಲೆಸ್ಸಿಂಗ್, ಗೈಡೆನ್ಸ್ ಎರಡೂ ಕೂಡ ಕೊಡ್ತಾ ಇದ್ದಾರೆ. ಅಂದರೆ ಆಶೀರ್ವಾದದ ಜೊತೆಗೆ ಮಾರ್ಗದರ್ಶನ ಯಾವಾಗಲೂ ಇರುತ್ತೆ, ರಕ್ಷಣೆಯಾಗಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರಿಂದ ನಿಮಗೆ ಬ್ಲೆಸ್ಸಿಂಗ್, ಪರಿವರ್ತನೆ, ಗೈಡೆನ್ಸ್ ಹಾಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಎಲ್ಲ ನಿಮಗೆ ಬದಲಾವಣೆ ಸಿಗುತ್ತೆ, ಒಂದು ಭಾಗ್ಯೋದಯವಾಗುತ್ತೆ, ನಿಮ್ಮ ಜೀವನ ಒಂದು ಹೊಸ ತಿರುವನ್ನು ಪಡ್ಕೊಳ್ಳುತ್ತೆ, ಯಾವೆಲ್ಲ ರೀತಿಲಿ ಅವರು ನಿಮಗೆ ಹೀಲಿಂಗ್ ಮಾಡ್ತಾರೆ ಅನ್ನೋ ರೀತಿಲಿ ಮೆಸೇಜನ್ನು ಕೊಟ್ಟಿದ್ದಾರೆ. ಬಾಬಾರವರ ಈ ಸಾಯಿ ಟ್ಯಾರೋ ಸಂದೇಶದ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.